ಹಲೋ,
ಸಂಜೆಗೆ ಬಂದ್ರಿ.
ಏ ಬೆಂಕಿ ಹಚ್ಚಿ ಹೋಗ್ಬಿಡ್ರಿ ಮಾರ್ರೆ, ಮುಗಿದು ಹೋಗ್ಬಿಡ್ತದ ಮತ್ತೆ ಸಂಜೆಗೆ ನಾಳೆಗೆ ಏನ್ ನಿಮ್ದು?
ಹಾಂ, ಹಚ್ಚಿ ಹೋಗ್ತೇವೆ ತೋರಿ ಬೆಂಕಿ.
ಹಾ ಹಚ್ಚು.
ಕೈ ಕೈ ಮಾಡ್ಕೊಂಬರ್ರಿ, ಅದಕ್ಕೆ ಬೆಂಕಿ ಹಚ್ಚಿ ಹೋಗ್ಬಿಡ್ರಿ.
ಹ್ಞೂ ರೀ ಮಲಕ್, ಬೆಂಕಿ ಹಚ್ಚೋರಿ ಮಾಲಕ್ರ ಹೇಳತ್ತಾರ. ಹಾ
ನೀ ಕಡೆ ನಾನು ಕೂಡ ಬಟ್ಟಿ ಕಡೆ ಭಾಳ ಲಕ್ಷ ಕೊಡಬೇಡ.
ಇಲ್ಲ.
ಜರ ಕಾಲೇಜ್ನಾಗ ಚಲೋ ಓದೋದು ಮಾಡು. ಇದು ಇಲ್ಲಿಗೆ ಸಾಕಿದು ಬಟ್ಟಿ ದಂದಾನೆ ನಮಗೆ.
ಮಾಲಕ್ರ ಮಾಲಕ್ರ ಅವ್ರಿಟ್ಟು ಬಂದ್ರು ನೋಡ್ರಿ.
ಆಯ್ತಣ್ಣ. ಕಾಲೇಜ್ನಾಗ ಹುಡುಗರು ಕಾಡಿಸ್ತಾರಣ್ಣ ನನಗ.
ನಾಳೆಗೆ ಮುಂಜಾನೆ ಬರ್ತೇನಂತ ನಾನು.
ಆಯ್ತು.
ನಮಸ್ಕಾರ ರೀ ಮಾಲಕರ.
ನಮಸ್ಕಾರಪ್ಪ, ನಮಸ್ಕಾರ. ಎಟ್ಟೆಟ್ಟ ನೋಡಪ್ಪ ಲೆಕ್ಕ ಇವ್ರದ್ದು ಎಟ್ಟೆಟ್ಟಾಗ್ಯದ. ನೀ ಹಿಂಗೆ ಯಾರು ಕಾಡಿಸ್ತಾರ ಕಾಲೇಜ್ನಾಗ?
ಹುಡುಗರು ಕಾಡಿಸ್ತಾರಣ್ಣ ನನಗ.
ನನ್ನ ಹೆಸರು ಹೇಳಿದ್ರು ಕಾಡಿಸ್ಲತ್ತಾರ ಅವರು.
ನಿನ್ನ ಹೆಸರು ಹೇಳಿಲ್ಲ ಅಣ್ಣ ಇನ್ನೂವರ್ಗು ನಾ.
ಪುಟ್ಟು ಕುಂಬಾರ ತಂಗಿ ಅದೇನಂತೇಳು,
ಸರಿ ಅಣ್ಣ, ಆಯ್ತು.
ಮಾಲಕ್ರ ನನ್ನ ಹೆಸರು ಹೇಳಿದ್ರಿ ಯಾರು ಕಾಡ್ಸಂಗ ಇಲ್ರಿ.
ಯಾರು ಕಾಡಿಸೋದಿಲ್ಲ ನಿನ್ಗೆ. ಏ ಅವ್ರ ಲೆಕ್ಕ ನೋಡು ಲೇ, ನಡ್ಬರ್ಕೆ ಐತಲ್ಲ ಬರೀ ಯಾವಾಗ್ನು.
ಮಾಲಕ್ರ ಈ ವಾರ ನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿ ಆಗ್ಯದ್ರಿ ಅವ್ರದ್ದು.
ಮತ್ತು ರೊಕ್ಕ ತೊಗೊಂಡ್ರ ನಡ್ಬರ್ಕ
ಹ್ಞೂ ರೀ, ನಡ್ಬರ್ಕ ತೊಗೊಂಡಾರಿ ಹದಿನೈದು ನೂರು ರೂಪಾಯಿ ಒಂದ್ಸಲ ತೊಗೊಂಡಾರಿ ಮಾಲಕ್ರ.
ಉಳಿತೇಟ್ ನೋಡಿದ್ರಾಗ ನಾಲ್ಕು ಸಾವಿರದ ನಾಲ್ಕುನೂರದಾಗ
ಒಂದೇ ಮಿನಿಟ್ ರೀ, ಲೆಕ್ಕ ಮಾಡ್ತೀನಿ ರೀ. ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಉಳಿತ್ರಿ ಅವ್ರು.
ಏಟ್ ಬೇಕಪ್ಪ ಸಂತಿ?
ಸಂತಿಗೆ ಏಟ್ ಕೊಡ್ತೀರ ಅಷ್ಟ್ ತಗೋತಾರೆ ಮಾಲಕರ. ಜರಾ ಮದ್ವಿಗೆ ಒಂದು ಲಕ್ಷ ರೂಪಾಯಿ ಬೇಕಾಗ್ಯದ್ರಿ ಮಾಲಕರ.
ಮತ್ತೆ ಯಾರು ಲಗ್ನ ಏನ ಬಂದೆ ಈಗ ಹದಿನೈದು ದಿನ ಆಗಿಲ್ಲ ನೀವು.
ಇಲ್ರಿ ಮಾಲಕರ, ದುಡದು ಮುಟ್ಟಿಸ್ತೇವ್ರಿ ಮಾಲಕರ. ನೀವು
ಅಣ್ಣ, ಇಷ್ಟು ರೊಕ್ಕ ಕೇಳತ್ತಾರ ಅವರು?
ಸಾಕು ಸಾಕಾಗ್ಯದವ ನನಗೆ ಇವ್ರ ಸಂಬಂಧ.
ನೀ ಸುಮ್ ಕುಂದ್ರು, ನೀ ಮಾತಾಡುವ ಅಟ್ರ ಮ್ಯಾಗೆ ಐತಿ. ಅಲ್ರಿ ಮಾಲಕ್ರ, ಸಣ್ಣವ್ರ ಇರಾಕಲೆ ನಿಂಬಲ್ಲೇ ದುಡ್ದಾರಿ, ನಮ್ಮ ಮಾವಾರು ಇಲ್ಲೇ ದುಡ್ದಾರಿ, ಮುಟ್ಟಿಸ್ತಾರಿ, ಎಲ್ಲಿ ಹೋತಾರಿ? ಮತ್ತ ಹುಡುಗಿದ ಲಗ್ನ ಬಂದದ್ರಿ.
ಗೀತಾ, ನೀ ಸ್ವಲ್ಪ ಸುಮ್ಕೊಂಡ್ರವ. ಏನಾಯ್ತು ಹೇಳಪ್ಪ, ಎದ್ರದ್ದು ಏನಿದು?
ಮದ್ವೆ ಬೇಕಾಗ್ಯದ್ರಿ ಮಾಲಕ, ಮಗಳ ಲಗ್ನಕ್ಕೆ ರೀ.
ಯಾರ ಲಗ್ನ ಅದ? ಈಗರೇ ಗಿರೇಕಿಲ್ಲ ನೋಡ್ಲತ್ತೀರಿ ಕಣ್ಣಿಲೆ ಏನು ನಡೆದ ಪರಿಸ್ಥಿತಿ ಅಂತೇಳಿ. ಹಿಂಗೆ ನೀವು ಬರ್ನ ಏನ ಹದಿನೈದು ಇಪ್ಪತ್ತು ದಿನ ಆಗಿಲ್ಲ, ದೀಡ್ ಲಕ್ಷ ಕೊಡ್ರಿ, ಎರಡು ಲಕ್ಷ ಕೊಡ್ರಿ, ಏನು ನಮ್ಮ ಮನ್ಯಾಗ ಗಿಡ ಗಿಡ ತಂದು ಜಾಡ್ಸುನು. ಸಿದ್ದು ನಿನಗಾರ ತಿಳಿತದಿಲ್ಲೋ?
ನೋಡ್ರಿ ಮಾಲಕ.
ಕಣ್ಣಿಲೆ ಪರಿಸ್ಥಿತಿ ನೋಡ್ಲತ್ತೀರಿ ನಮ್ಮದು ಏನು ನಡೆದ ಅಂತೇಳಿ. ಹಿಂಗೆ ಮಾತಾಡಿದ್ರೆ ಏನ್ರ ಮಾತಾಡ್ಬೇಕು ಹೇಳಿ ನಾ ಮುಂದೆ.
ಅಲ್ರಿ ಮಾಲಕ್ರ, ಬಾರಂಬಾರಿ ಕಾಲ ನಿಂಬಲ್ಲೇ ದುಡ್ದಾರಿ, ಮತ್ ನಾವು ನಿಮ್ಮನ್ ಬಿಟ್ಟು ಬ್ಯಾರೆ
ಇಲ್ಲವ ದುಡ್ದಿರಿ ಬರೋ ಬರೋದು ಇಲ್ಲ ಅಲ್ಲತ್ತಿಲ್ಲ ನಾವು ಅದಕ್ಕೆ.
ಈಗ ನಾವು ಬ್ಯಾರೆ ಕಡೆ ಎಲ್ಲಿ ಹೋಗುಣ್ರಿ ಮಾಲಕ್ರ, ನಿಮ್ಮನ್ನ ಬಿಟ್ಟು ಹೇಳ್ರಿ ನೋಡುನ್. ನಾವ್ ಈಗ ಹೊಳ್ಳಿ ಮುಳ್ಳಿ ನಿಮಗೆ ಕಾಡ್ಬೇಕಲ್ರಿ, ನಿಮಗೆ ಬೇಡ್ಬೇಕಲ್ರಿ. ನಿಮ್ಮನ್ ಬಿಟ್ರೆ ನಮಗ್ ಯಾರದಾರ ಹೇಳ್ರಿ ಮಾಲಕ್ರ, ನೀವೇ ಕೊಡ್ಬೇಕಲ್ರಿ ನಮಗ. ಈಗ ನೀವು ಕೊಡ್
ಇಲ್ಲವ ಕೊಡೋದಾಯ್ತು, ಒಮ್ಮೆ ಹಿಂಗೆ ಬಂದು ರೊಕ್ಕ ಕೇಳಿದ್ರೆ ಹೆಂಗೆ ಕೊಡೋದಾಯ್ತು? ಏನು ಒಂದು ರೂಪಾಯಿ ಎರಡು ರೂಪಾಯಿ ಅದು ಅದು
ಇಲ್ರಿ ಮಾಲಕ್ರ, ನಾವು ಕೇಳ್ತಿದ್ದಿಲ್ರಿ. ಬೀಗ್ರು ಒಂದ್ ಸೌನ್ ಮದ್ವಿ ಮಾಡ್ಕೋರಿ, ಮದ್ವಿ ಮಾಡ್ಕೋರಿ, ಅವ್ರ ಬೆನ್ನ ಹತ್ತಿ ಬಿಟ್ಟಾರಿ ನಮಗ, ಕೇಳಾಕ ತಯಾರಿಲ್ರಿ ಅವ್ರು.
ಹದಿನೈದು ದಿನ ಆಗಿರಲ್ಲ, ದೀಡ್ ಲಕ್ಷ ಕೇಳಿದ್ರೆ ನಾವ್ ಎಲ್ಲಿಂದ ಕೊಡುನ್ ಹೇಳ?
ಹಂಗಲ್ರಿ ಸಣ್ಣ ಮಾಲಕ್ರ, ನೀವು ಅರ್ಥ ಮಾಡ್ಕೋರಿ, ನೀವು ಒಂದ್ ಹೆಣ್ಣ್ ಅದೀರಿ, ಒಂದ್ ಹೆಣ್ಣಿನ ಅರ್ಥ ಒಂದ್ ಹೆಣ್ಣಿಗೆ ಅರ್ಥ ಆಕ್ಕದ್ರಿ.
ಲಗ್ನ ರೀ ಎಂದಿಟ್ರಿ ನೀವು?
ಉಗಾದಿ ರೀ ಮಾಲಕರ.
ಆಯ್ತು, ಸೀಸನ್ ದಂಡಿಗೆ ಬಂದಿರುತ್ತೆ, ಅಟೊತ್ನ ಏನ್ರ ಮಣ್ಣು ಜರ ದುಡಿದ್ರಿ ಚಂದಾಗಿ ಮಾಡ್ರಿ.
ಹಾಂ, ಆಯ್ತು ರೀ ಮಾಲಕ.
ಮಾಡ್ತೀವ್ರಿ ಮಾಲಕ್.
ಎಟ್ಟದ ನೋಡೋ ಪಗಾರ ಅವ್ರದ್ದು?
ಈಗ ಒಂದ್ ಜರ ಏನಾರ ಸಂತಿಗ್ ಕೊಡ್ತೀರೇನ್ರಿ ಒಂದ್ ಸ್ವಲ್ಪ?
ಸಂತಿ
ಈಗ ಸಂತಿ ಕೊಡಮ್ರಿ ಮಾಲಕ್ರ ಅವ್ರಿಗೆ
ಹದಿನೈದು ನೂರು ರೂಪಾಯಿ ಬರೀ ಅವ್ರದ್ದು.
ಹದಿನೈದು ನೂರು ರೂಪಾಯಿ ಬರೀಲ್ರಿ.
ಹೋಗು, ಇದ್ದ ನಿಂದಿರ್ತೀರ ಹೋಗ್.
ಇದ್ರ ಕುಡಿದು ಕಮ್ಮಿ ಮಾಡ್ರಿ, ಕೆಲಸ ಕಡೆ ಲಕ್ಷ್ಯ ಇರಲಿ, ಚಂದಾಗಿ ಮಾಡ್ರಿ ಜರ ಕೆಲಸ.
ಹಾಂ ರೀ. ಆಯ್ತು. ಆಯ್ತು ರೀ ಮಾಲಕ್.
ಮಾಲಕ್ರ ನನಗಿಟ್ ಪಗಾರ ರೀ.
ಮೊನ್ನೆ ಮೂರು ಟ್ರಿಪ್ಪಿನ ರೊಕ್ಕ ಏನು ಮಾಡಿದ್ವಿ ಅವು?
ಮಾಲಕ್ರ ಐದು ಸಾವಿರ ರೂಪಾಯಿ ನಿಮ್ಮ ತಂಗಿಯರ್ ಕೈ ಕೊಟ್ಟೇನ್ರಿ. ಮತ್ತು ಉಳ್ದಿದ್ದು ಏನದ ಏನು ರೊಕ್ಕ ಸಣ್ಣ ಮಾಲಕ್ತಿಯರ್ ಕೈ ಕೊಟ್ಟೇನ್ರಿ.
ರೂಪಾ ಐದು ಸಾವಿರ ರೂಪಾಯಿ ಇಸ್ಕೊಂಡು ಏನು ಬರ್ಲಿ?
ಅಣ್ಣ ಇಲ್ಲ, ನಂಗ್ ಮೂರ್ ಸಾವಿರ ಕೊಟ್ಟನ. ಏ ಮಂಗ್ಯನ್ ಮರನೇ, ನನಗೆಲ್ಲ ಐದ್ ಸಾವಿರ ರೂಪಾಯಿ ಕೊಟ್ಟಿ, ಮೂರ್ ಸಾವಿರ ರೂಪಾಯಿ ಕೊಟ್ಟಿ ಇಲ್ಲ.
ಸುಳ್ಳು ಹೇಳ್ತಾರ್ರಿ ಮಾಲಕ್ರ. ನಾ ಐದು ಸಾವಿರ ಕೊಟ್ಟಿನಿ, ಇಲ್ಲಿ ಬರ್ದಿಲ್ಲ ನೋಡ್ರಿ ಮಾಲಕ್ರ.
ನೀ ಬರ್ದಿದ ತಲೆ ನಮ್ಮ ತಂಗಿ ಸುಳ್ಳು ಹೇಳ್ತಾಳೆ ಅಂದರೆ
ನಾ ಸುಳ್ಳು ಹೇಳ್ತೀನಿ ರೀ ಮಾಲಕ್ರ ನಿಮ್ಗೆ ಅಂದ್ರೆ.
ಅಣ್ಣ, ಇವ ನನ್ಗ ಇಷ್ಟ್ ಮೋಸ ಮಾಡ್ತಾನ, ಪಾಪ ಅವ್ರಿಗೆ ಏನ್ ಮಾಡಿರ್ಬಾರ್ದು ನೋಡು. ಅವ್ನ್ ಡೈರಿ ತರ್ಸಣ ನೋಡೋಣ.
ಡೈರಿ ಕೊಡು ಜರ, ಆ ಲೆಕ್ಕ ಏನೇ ಮಾಡಿ ತೋರ್ಸ್ ಜರ, ಕೊಡು ಲೆಕ್ಕ ಕೊಡು ನೋಡತ್ತ. ಹೋದವಾರದ ಪಗಾರ ಹೆಂಗೆ ಹೆಂಗೆ ಮಾಡ್ಯಾನ ನೋಡವಿ, ನಾ ಇದ್ದಿದ್ದಿಲ್ಲ ಹೋದವ್ರು ಬೆಂಗಳೂರು ಹೋಗಿದ್ದೆ ಅಲ್ಲ, ಪಗಾರ ಹೆಂಗೆ ಹೆಂಗೆ ಮಾಡ್ಯಾನ ನೋಡು ಸ್ವಲ್ಪ.
ಗಣೇಶ ಎರಡ್ ಸಾವಿರ, ಶ್ರೀಶೈಲ ಎರಡ್ ಸಾವಿರ, ಎಲ್ಲ ಎರಡ್ ಎರಡ್ ಸಾವಿರ ಹಚ್ಚನಲ್ಲಣ್ಣ. ಡೈರಿ ತರ್ಸಂತ ಹೇಳಣ್ಣ.
ಆ ಸಿದ್ದುಗೆ ಹೋದ್ರು ಜರ.
ಹಾ ಕರ್ಕೊಂಡ್ ಬರ್ತೀನಿ ಅಣ್ಣ, ಒಂದ್ ನಿಮಿಷ ಮಾಲಕ್ರ. ಏ ಸಿದ್ದು,
ಅಣ್ಣ, ಅವ್ನಿಗ್ ಕಳ್ಸಕ್ ಹೋಗ್ಬೇಡ, ಅಲ್ಲಿ ಹೋಗಿ ಏನಾರು ತಲಿ ತುಂಬ್ಕೊಂಡ್ ಬರ್ತಾನ. ಕರಿ ಅವ್ನಿಗ್ ಮೊದಲ.
ಏ ಇಲ್ಲಿ ಬಾರೋ ನೀ,
ಹಾ ಬಂದೆ ಬಂದೆ ರೀ ಮಾಲಕ್ರ.
ನೀ ಇಲ್ಲಿ ಬಾರೋ ಮ್ಯಾಲ ಬಾ ಇಲ್ಲಿ ಹೋದ್ರಿ, ಇಲ್ಲಿ ನಿಂತು ಹೋದ್ರ
ಏ ಸಿದ್ದು ಬಾ ಬಾ ಮಾಲಕ್ರ. ಬಂದ್ರಿ ಮಾಲಕ್ರ.
ಬಾ ಸಿದ್ದು ಮ್ಯಾಲ ಬಾ. ಅದು ಮನೆ ಬರೆದು ಕೊಟ್ಟಿದ್ದು ನೋಟ್ಬುಕ್ ಕೊಡು, ಅಲ್ಲಿ ತೋರ್ಸಲ್ಲಿ ಅವ್ರ ಕೈ ಕೊಡು. ಮೊನ್ನೆ ವಾರ ಎಟ್ಟು ಬರ್ದಾನ, ಇದ್ರಾಗ ಎಟ್ಟದ ಅದು ನೋಡು.
ಅಣ್ಣ, ಇಲ್ಲಿಕ್ಕೆ ಇಲ್ಲಿಕ್ಕೆ ಲೆಕ್ಕ ಬಾಳ್ ಫರಕ್ ಬೀಳತೈತ್ ನೋಡು.
ಹಾಂ
ಇಲ್ಲಿ ನೋಡಿಲ್ಲಿ ಎರಡ್ ಸಾವಿರ ಹಚ್ಚನಿಲ್ಲ, ಇದ್ರ ನೋಡು ಹದಿನೈದ್ ನೂರ್ ಹಚ್ಚನ.
ಏ ಮಾಲಕ್ರ ಯಾರ ತಿದ್ದಾರಿ ಬುಕ್ಕ?
ಬುಕ್ ನಿನ್ ಕೈಯಾಗಿರ್ತಾವಲ್ಲ, ಮತ್ತವ್ರು ಯಾಕೆ ತಿತ್ತಾರ ಅದು?
ಮಾಲಕ್ರ ನಿಮ್ ಮನ್ಯಾಗ ಇಟ್ಟು ಹೋದಾಗ ಯಾರು ತಿದ್ದಿರ್ಬೇಕ್ರಿ? ನಿಮ್ ತಂಗಿಯವ್ರ ಸಾಲಿ ಕಲ್ತಾರ ಅವ್ರೇನ್ರಿ ತಿದ್ದಿರ್ಬೇಕ್ರಿ?
ಇಲ್ಲಿ ತಿದ್ದಿದ್ದಿಲ್ಲ ಇಲ್ಲ.
ಆ ಕೆಲಸ ಇಲ್ಲ ಏನಾದ್ರು ತಿದ್ದಿರಕ
ಏ ಇದು ಇಟ್ಟೆ ಹೆಂಗ್ ಕಮ್ಮಿ ಆಗ್ಯದ?
ನೀವು ಹಚ್ಚಿ ಕೊಟ್ಟಿದ್ದೆ ಅಲ್ರಿ, ಇಡ್ಲಿ ಇಟ್ಕೊಂಡೇನ್ರಿ ಕಸ
ಏ ಕಮ್ಮಿ ಏನ್ ಹೆಚ್ಚು ಕೊಡ್ತಾರ? ಬರಾಬರಿ ಹೆಚ್ಚು ಕೊಟ್ಟಿನಿ.
ಸಿದ್ದು ನಿಮ್ ಪಗಾರ ಬರೋಬರ್ ಕೊಡ್ಲತ್ತಾನ ಇವ?
ಏ ಬರಾಬರಿ ಕೊಟ್ಟಿನಿ ಇಲ್ಪ ಸಿದ್ದು ಹೇಳು.
ಕೊಡತ್ತಾರ್ರಿ.
ಬರಾಬರಿ ಕೊಟ್ಟಿನಿ.
ಕರೆಕ್ಟ್ ಹೇಳಿ ಅವನಿಗೆ, ಅವನು ನೋಡಿ ಹೇಳ್ಬೇಡಿ, ಕಡೆ ನೋಡಿ ಹೇಳು.
ಅಣ್ಣ, ಏನೋ ಹಂಸ ಆತನ, ಇವ್ನಿಗ್ ಕರಿಬೇಡ, ಅವನ್ ಹೆಂಡತಿ ಕರಿ, ಬರಬ್ಬರಿ
ಏ ಏನ್ ಅಂಜಿಸಲ್ರಿ, ಸುಳ್ಳು ಹೇಳ್ತಾರ.
ಹೋದ್ರ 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 ಹೋದ್ರ
ಮಾತಾಡ್ತಾಳಕಿ. ನಿಮ್ ಹೆಂಡತಿ ಕರೀರಿ.
ಬಾಯ್.
ಏನಾಯ್ತ್ರಿ?
ಗೀತಾ ಹೋದವ್ರ ಪಗಾರ ಎಟ್ ಕೊಟ್ಟ ನಿಮಗೆ?
ಇವ್ರ ಹದಿನೈದು ನೂರು ಕೊಟ್ಟಾರಿ.
ಏನ್ ಸುಳ್ಳು ಹೇಳ್ತೀರಿ? ಅವ್ವ ಇಟ್ಟು ಸುಳ್ಳು ಹೇಳೋರು ನಿಮ್ ಗಂಡ ಅಂತ ಎಲ್ಲಿ ನೋಡಿಲ್ಲಪ್ಪ ನಾನು.
ಹೆಂಗ್ರಿ ಇವ್ರೇ ನೀವೇ ಎಣಿಸಿ ಹದಿನೈದು ನೂರು ರೂಪಾಯಿ ಕೊಟ್ರಿ, ನಾನೇ ಎಣಸ್ಕೊಂಡ್ ಹೋಗಿನ್ರಿ.
ಎರಡ್ ಸಾವಿರ ಕೊಟ್ಟಿನ್ರಿ, ನೆನಪು ಮಾಡ್ಕೋರಿ.
ನಮಗೆ ಸುಳ್ಳು ಹೆಂಗ್ ನೆನಪ್ ಮಾಡ್ಕೊಂಡ್ರಿ?
ಏನು
ನಾವ್ ತಗೊಂಡವ್ರ ನಮ್ಗ್ ಗೊತ್ತಿರ್ತದಿಲ್ರಿ ಪಗಾರ.
ಏ ಕರೆಕ್ಟ್ ಹೇಳು.
ಹದಿನೈದು ನೂರೇ ಇದ್ದು ಮಲಕ್.
ನೀವೇ ಅವ್ರಿಗೆ ಅಂಜಿಸ್ಬೇಡ್ರಿ, ನೀವು ಮಾಲಕರದಾರ ಇಲ್ಲೇ ಮುಂದ,
ಅಯ್ಯಪ್ಪೋ
ಏ ಏನ್ ಒಲೆ ಏನ್ ಹೇಳತ್ತಾರ ಅವ್ರು?
ಮಾಲಕರ ಮುಂದೆ ನೀವು ಅಂಜಿಸ್ಬೇಡ್ರಿ.
ಮಾಲಕ್ರ ಸುಳ್ಳು ಹೇಳಕತ್ತಾರ್ರಿ ಅವ್ರು. ಇನ್ನೊಂದ್ ಐದು ಐದ್ನೂರು ರೂಪಾಯಿ ಬರ್ತಾವ ಅಂತ ಹೇಳ್ರಿ
ಜರ ಹಿಂದಿನ ಎಲ್ಲ ಲೆಕ್ಕ ತೆಗೆದು ನೋಡಿ ಇವನು. ಇವ ಏನೇನ್ ಮಾಡ್ಯಾನ ಜರ ಹಿಂದಿನ ಎಲ್ಲ ಲೆಕ್ಕ ತೆಗೆದು ನೋಡು.
ನಡು ನಮ್ ಹುಡುಗಿ ಆರಾಮಿಲ್ಲ ಅಂತೇಳಿ ಒಂದ್ ಸಾವಿರ ರೂಪಾಯಿ ಕೊಟ್ಟಾರಿ ಮಾಲಕರ ನಮಗ್. ಹೌದ್
ಅಣ್ಣ ಮೊನ್ನಿನೂ ಎಷ್ಟ್ ಕೊಟ್ಟೆ ನೀನು?
ಇಪ್ಪತ್ತು ಸಾವಿರ ಕೊಟ್ಟಿದ್ದೆ ಪಗಾರ ಮಾಡ್ಲಕ್ಕ ಅವ್ನ ಕೈಯಾಗ.
ಇಲ್ಲಿ ನೋಡಿ ಎಷ್ಟ್ ಹಚ್ಚನ, ಹದಿನೈದ್ ಸಾವಿರ ಹಚ್ಚನ. ಐದ್ ಸಾವಿರ ಎಲ್ಲ ಆಯ್ತು. ಇದ್ರಲ್ಲಿ ನೋಡ್ತೀನಿ ಇರು. ಇದ್ರಾಗ ಹದಿನೈದ್ ಸಾವಿರ ಹಚ್ಚನ. ಅಣ್ಣ ಹೋದ್ ವಾರ ಇಪ್ಪತ್ ಸಾವಿರ ಇದ್ರಾಗ ಐತಿ. ಇಲ್ಲಿ ನೋಡು ಹದಿನೈದ್ ಸಾವಿರ ಹಚ್ಚಾರ.
ಏನ್ ಒಲೆ ಇದು?
ಮಾಲಕ್ರ. ಯಾರ ನನ್ ಬುಕ್ ಹತ್ತಿದ್ಯಾರೀಪ, ನಾ ಏನ್ರ ಮಾಡೀನ್ರಿ ಹೆಂಗ ಹೇಳ್ರಿ ನೀವರೇ. ನೀವು ನೋಡ್ತೀರಿ ನಾನು ಎಷ್ಟು ದಿವಸ ಆಯ್ತು ಏನ್ ಸುದ್ದಿ, ಯಾರ ಬುಕ್ ಹತ್ತಿದ್ಯಾರಿ ಮಾಲಕ್ರ.
ನಿಮ್ಮ ಅಪ್ಪಾರ ಇದ್ದ ಹಿಡಿದು ಕೆಲಸ ಕದಿಯ ತೆಗಿಯವಲೇ ನೀ. ಅವನ್ದೆಲ್ಲ ನೋಡು, ಎಲ್ಲ ತೆಗಿ, ಎಲ್ಲ ನೋಡು, ಎಲ್ಲ ಲೆಕ್ಕ ನೋಡು. ಹಿಂದಿನ ಹೋದ ವರ್ಷದಿಂದ ಎಲ್ಲ ನೋಡು ಅವನು. ಇರೋಳ್ಳೆ ನೀ ಭಾಳ ಜನ ಇರಂಗ್ ಕಾಣಿಸೋಲ್ಲ ನಂಬಲ್ಲಿ ನೀನ್.
ಏ ಮಾಲಕ್ರ ಏನ್ರ ಹಂಗ ಮಾಡೀನ್ರಿ ಮಾಲಕ್ರ?
ಅಣ್ಣ ಹೋದ್ ವರ್ಷದ ಒಂದ್ ಲಕ್ಷದ ಹತ್ ಸಾವಿರ ಅದಿಲ್ಲಿ.
ಮಾಲಕರ, ನಾವ್ ಅಟ್ ತಗೊಂಡೇ ಇಲ್ರಿ ಪಗಾರೇ, ಅಟ್ ತಗೊಂಡಿಲ್ರಿ ಮಾಲಕರ. ನಾವ್
ಎಷ್ಟ್ ತಗೊಂಡಿರವ ನೀವು?
ನಮಗೆಲ್ಲಾ ಕೂಡಿ ಲೆಕ್ಕ ಮಾಡಿ ನಮಗಂತ್ರು ಲೆಕ್ಕ ಪತ್ರ ಗೊತ್ತಾಗಲ್ರಿ, ನಾವು ಕಲೀಲಾರ್ದವ್ರು. ಎಟ್ ಕೊಟ್ಟಾರೋ ಎಟ್ ಬಿಟ್ಟಾರೋ ಅವ್ರಿಗೆ ಗೊತ್ತ್ರಿ.
ನಿಮಗ್ ಗೊತ್ತಿಲ್ಲೇನ್ರಿ?
ಅವ್ರಿಗೂ ಅವ್ರಿಗೂ ಮೊದ್ಲೇ ಬರಂಗಿಲ್ರಿ, ಲೆಕ್ಕನೇ ತಿಳಿಯಂಗಿಲ್ರಿ ನಮಗ.
ಇಲ್ಲಿ ನೋಡಿ, ಒಂದ್ ಲಕ್ಷದ ಹತ್ ಸಾವಿರ ರೂಪಾಯಿ ಹಚ್ಚಾನವ.
ಆಟ್ ಕೊಟ್ಟಿನ್ರಿ ಮಾಲಕ್ರ, ನಾ ಸುಳ್ಳು ಹೇಳ್ತೀನ್ರಿ, ಕೊಟ್ಟಿನ್ರಿ.
ಒಂದ್
ಇದು ಎಲ್ಲ ಒಂದರ ಹಿಂದಗಡೆ ನೋಡತ್ತ, ಇವೆಲ್ಲ ಬುಕ್ಕ ಮನಿ ತೊಗೊಂಡ್ ನಡಿ ಇವತ್ತ.
ಅಷ್ಟೇ ಮಾಡು ನನ್ನ. ಇವ ನಾ ಅವಾಗಿಂದಾನೆ ಹೇಳ್ಕೊಂಡ್ ಬಂದಿನಿ, ಮನುಷ್ಯ ಬರಬರಿ ಇಲ್ಲ ಬರಬರಿ ಇಲ್ಲ ಅಂತ ನೀನೇ ಹೇಳಿದ್ದು.
ನಾವು
ನಿಮ್ಗೇನೋ ಅರ್ಥ ಆಗಲ್ ತಂಗಿ ಅಂತಂದ.
ಹಂಗೇನಿಲ್ರಿ ಮಾಲಕ್ರ, ನಾ ಎಷ್ಟು ವರ್ಷ ಆಯ್ತು ಏನು ಈಗ ನಿಮ್ ತಂಗಿ ನನಗೆ ಯಾಕನ ನಿಮ್ ತಂಗಿಯರ ಮ್ಯಾಗೆ ಸಂಶಯ ರೀ. ಇವ್ರೇ ಬಂದ್ ಲೆಕ್ಕ ಕಂಡು ಹಿಡ್ದಾರ ಅಂದ್ರೆ ಇವ್ರೇ ಏನಾರ ತಿದ್ದಿರ್ಬೇಕ್ರಿ ಮಾಲಕ್ರೆ.
ಏ ನಮ್ಮ ತಂಗಿ ಹೇಳೋಲೆ, ಅಕ್ಕಿ ಯಾಕೆ ಲೆಕ್ಕ ತಿತ್ತಾಳ?
ಮತ್ ಈ ಎರಡು ದಿವ್ಸ ಇಲ್ಲಾರ್ದ ಈಗ ಹೆಂಗ್ ಬತ್ರಿ ಮಾಲಕ್ರ?
ನೀವು ಹೋರೆ ವಾಯ್ನ್ ಸಂತಿ ಮಾಡ್ಕೊಂಬರ್ರಿ ಹೋರಿ.
ಆಯ್ತು.
ಅಣ್ಣ ಇವ್ರಿಗೆ ಎಷ್ಟ್ ಮೋಸ ಮಾಡ್ಯಾರ ಅಂದ್ರ ಅವ್ರಿಗೆ ಎಷ್ಟ್ ಮೋಸ ಮಾಡಿರ್ಬಾರ್ದು? ಅವ್ರಿಗೂ ಕರ್ಸ್ಬಿಡು ಒಂದ್ ಮಾತು.
ಕರಿಯೋರಿ ಅವ್ರಿಗೆ ಇಬ್ಬರಿಗೆ.
ಅವ್ರು ದೂರ ಅದಾರ್ರಿ, ಹೋಗಿ ಕರ್ಕೊಂಡ್ ಬರ್ತೀನಿ ಮಾಲಕ್ರ.
ಹೋದ್ರ ಇಲ್ಲಿದೆ
ಬರಂಗಿಲ್ರಿ, ಅಲ್ಲಿ ದೂರ ಅದಾರ್ರಿ, ಕೇಳ್ಸಂಗಿಲ್ರಿ ಮಾಲಕ್ರ. ಎರಡ್ ಮಿನಿಟ್ ರೀ, ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ನೋಡ್ರಿ.
ಪಟ್ನೆ ಬಾ ಹೋಗು.
ಹಾ ರೀ.
ಇವ್ರ ಸಮ ಸಾಕು ಸಾಕು ಸಾಕಾಗಿದೆ ನೋಡುವ ನಾನು.
ಅಣ್ಣ ರಾಯ್ ನೋಡಿದ್ರೆ ಎಷ್ಟೊತ್ತನ ಆಯ್ತು, ಹೋದೋರಿನ್ನ ಬಂದೇ ಇಲ್ಲಲ್ಲ.
ಎಲ್ರ ಕೂತಿರ್ಬೇಕಲ್ಲ ಗಿಡದ ನೆರಳು ಕರ್ಕೊಂಡು ಅಂತವ್ನ ಯಾನ ಅವರು ಅಂತವ್ರು ಯಾರು?
ಏನಪ್ಪಾ ಆ ಕಡಿ.
ಜಟು ಅವ್ರ ಮೂರು ಮಂದಿ ಎಲ್ಲಾಗಾರ ಒಟ್ಟ ಕಾಣಿಸಲ್ಯಾಗಾರಲ್ಲ
ಹಾಂ ರೀ. ಯಾರು ಸೌಕರ್?
ಅವರು. ಶ್ರೀಶೈಲ ಗಣೇಶ ಮತ್ತು ನಮ್ಮ ಕಾರ್ಕುನ ಕಾಣಿಸಲ್ಯಾಗಾರ ಒಟ್ಟ
ಸೌಕರ್ ಆಗಳ ಗಂಟೆ ಮುಟ್ಟಿ ತೊಗೊಂಡು ಹಿಂಗೆ ಹೋಗೋ ನೋಡಿನ್ರಿ ಸೌಕರ್ ಅವ್ರು. ಏನು ಅಂದ್ರಿ ಏನು ಸೌಕರ್ ಅವ್ರು?
ಹೋಗೇ ಬಿಟ್ರ.
ಹಾಂ, ಹೋಗ್ಯಾರ ಸೌಕರ್ ಅವರು. ನಾ ಎಲ್ಲಿ ನೀವು ಕೆಲಸನೇ ಬಿಡಿಸಿ ಹಚ್ಕೊಟ್ರಿ ಅಂತೇಳಿ ನಾ ಅನ್ಕೊಂಡಿದ್ದೆ ರೀ ಸೌಕರ್.
ನಾನು ಕರ್ಲಾಕರೆ ಬರ್ತಾ ಇದ್ದಾರೆ ನಿಮ್ಗೆ.
ನೀವು ಆ ಭಾಳತನ ಮಾತಾಡ್ಕೊತ ನಿಂತೀರಿ ಸೌಕರ್, ನಮ್ಗೇನು ಗೊತ್ತು ರೀ ಅವರು ಇದು ಮಾಡಿದ್ದು.
ಆಯ್ತು ತೋರಿ ಹೋರಪ್ಪ, ನೀವ್ರಿ ಕೆಲಸ ಚಂದಾಗಿ ಮಾಡಿ ಹೋರಿ.
ಆಯ್ತು.
ಯಪ್ಪ, ಇಂಥವ್ರನ್ನ ಎಲ್ಲಿ ನೋಡಿಲ್ ನೋಡಣ್ಣ ನಾನು.
ಎಲ್ಲಿ ಹೋಗ್ತಾರ ಅವ್ರು? ನಾಳೆ ಮುಂಜಾನೆ ಮತ್ತೆ ಕರ್ಕೊಂತಂದು ಹಸ್ತೀನತ್ತವ್ರಿಗೆ.
ಹೆಂಗ್ ಹಸ್ತಿ, ಓಡ ಹೋಗ್ಯಾರಲ್ಲ.
ಹೋಗ್ಲಾಕವ್ರು ಅವ್ರು ಎಲ್ಲಿ ಇರ್ತಾರ ನಂಗೆ ಎಲ್ಲ ಗುರ್ತಿರ್ತಾರೆ, ನಾಳೆ ಕರ್ಕೊಂಡೇ ಬರ್ತೀನತ್ತವ್ರು.
ಆಯ್ತ್ ತಗೋ ಅಣ್ಣ, ನಂಗ್ ಹಶು ಆಗೈತಿ,
ಆಯ್ತು, ನಿಮ್ಮ ಮನೆಗೆ ಹೋಗವ, ನಾ ಜರ ಲೆಕ್ಕಪತ್ರ ನೋಡ್ತೀನತ್ತ. ಅವನು ಎಲ್ಲಿ ಹೋದು ಏನು ಮಾಡೋದು, ಬರ್ತೀನಿ ಬರ್ತೀನತ್ತ.
ಜಲ್ದಿ ಬಾ ಮನಿಗ್ ಮತ್ತ.